ಸೇವಾ ವರ್ಗಾವಣೆ ರೆವಿನ್ಯೂ ಇನ್ಸ್ಪೆಕ್ಟರ್ ಪ್ರಶಾಂತ್ ರಾಜೆ ಅರಸೂರವರಿಗೆ ಸಿಬ್ಬಂದಿ ವರ್ಗದವರಿಂದ ಬೀಳ್ಕೊಡುಗೆ ಸಮಾರಂಭ. ಹುಣಸೂರು ತಾಲೂಕಿನ ಹನಗೋಡು ಹೋಬಳಿಯ ನಾಡ ಕಚೇರಿಯಲ್ಲಿ ಸೇವೆ ಸಲ್ಲಿಸಿ ಬೇರೆಯೆಡೆಗೆ ವರ್ಗಾವಣೆಗೊಂಡ ಆರ್ಐ ಪ್ರಶಾಂತ್ ರಾಜೆ ಅರಸು ಅವರಿಗೆ ಸಿಬ್ಬಂದಿ ವರ್ಗದವರಿಂದ ಬೀಳ್ಕೊಡುಗೆ ಕೊಡಲಾಯಿತು. ಸಾರ್ವಜನಿಕರು, ರೈತರು, ಸಿಬ್ಬಂದಿಯ ಜೊತೆ ಉತ್ತಮ ಒಡನಾಟ ಹೊಂದಿದ್ದ ಅವರು ನಾಡ ಕಚೇರಿಯ ಸೇವೆಗಳು ಸಾರ್ವಜನಿಕರಿಗೆ ಸಕಾಲದಲ್ಲಿ ತಲುಪುವಲ್ಲಿ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಿದ್ದರು. ಆರ್ಐ ಪ್ರಶಾಂತ್ ರಾಜೆ ಅರಸೂರವರು ಇದೇ ವೇಳೆ ಮಾತನಾಡಿದ್ದು, ಈ ಭಾಗದಲ್ಲಿ ನಾಲ್ಕು ವರ್ಷಗಳ ಕಾಲ ಸೇವೆಯನ್ನು ನಾನು ಸಲ್ಲಿಸಿದ್ದೇನೆ. ನನ್ನ ಸೇವಾ ಅವಧಿಯಲ್ಲಿ ಸಾರ್ವಜನಿಕರಿಗೆ ನಾಡ ಕಚೇರಿಯ ಹಲವಾರು ಸೇವೆಗಳು ಸಕಾಲದಲ್ಲಿ ತಲುಪುವ ಕೆಲಸ ಮಾಡಿದ್ದೇನೆ. ಇನ್ನಷ್ಟು ವರ್ಷ ಈ ಭಾಗದಲ್ಲಿ ಕೆಲಸ ನಿರ್ವಹಿಸುವ ಮನಸ್ಸಿದ್ದರೂ ವರ್ಗಾವಣೆಯಾಗಿರುವುದರಿಂದ ಮುಂದಿನ ದಿನಗಳಲ್ಲಿ ಉಪ ತಹಸೀಲ್ದಾರ್ ಹುದ್ದೆಗೆ ಇಲ್ಲಿಗೆ ನನಗೆ ಪೋಸ್ಟಿಂಗ್ ಆದರೆ ಮತ್ತೊಮ್ಮೆ ಇಲ್ಲಿಯ ಸೇವೆ ಸಲ್ಲಿಸಲು ವಿಶ್ವಾಸವಿದೆ ಎಂದರು.
ಪ್ರಸಾದಿ ಇದನ್ನೆಲ್ಲ ಅರೇಂಜ್ಮೆಂಟ್ ಮಾಡಿ ಭಾಳ ಇದಾಗಿ ಮಾಡಿದ್ದಾರೆ. ಭಾಳ ಸಂತೋಷ ಆಯ್ತು ನನಗೆ. ನಾನು ಈ ಹೋಬ್ಳಿಗೆ ಬಂದು ನಾಲ್ಕು ವರ್ಷ ಆರು ತಿಂಗಳಾಯಿತು. ನಾಲ್ಕು ವರ್ಷ ಆರು ತಿಂಗಳಿಂದ ಈ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಸಾಮಾ ಸಾಮಾನ್ಯವಾಗಿ ವರ್ಗಾವಣೆ ಅನ್ನೋದು ಕಾಮನ್ ಸರ್ಕಾರಿ ನೌಕರಿಗೆ. ಅದೇ ರೀತಿ ನನಗೂ ಸಹಿತ ವರ್ಗಾವಣೆ ಆಗಿದೆ. ಈಗ ನನಗೆ ಜಿಲ್ಲಾಧಿಕಾರಿಗಳ ಕಚೇರಿಗೆ ಪೋಸ್ಟಿಂಗ್ಸ್ ಆಗಿದೆ. ಹೋಗಿ ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಜಾಗಕ್ಕೆ ಹೊಸದಾಗಿ ನಂದೀಶ್ ಅಂತ ಬಂದಿದ್ದಾರೆ. ಅವರು ಈಗ ಇನ್ನು ನಿನ್ನೆಯಿಂದ ಕರ್ತವ್ಯ ನಿರ್ವಹಿಸ್ತಿದ್ದಾರೆ. ಬಟ್ ಇಲ್ಲಿ ನಾಲ್ಕು ವರ್ಷ ಕೆಲಸ ಮಾಡದೆ ಇದು ಒಂಥರ ವಿವಿಧತೆಯಲ್ಲಿ ವಿವಿಧತೆ ಹೋಬಳಿ. ಯಾಕೆಂದರೆ ಈ ಹೋಬಳಿಲಿ ಕಾಡು ಪ್ರಾಣಿಗಳ ಹಾವಳಿ, ದರ್ಖಾಸ್ ಜಮೀನುಗಳು ಜಾಸ್ತಿ, ಗ್ರಾಮಗಳು ಜಾಸ್ತಿ, ಎಲ್ಲ ಜನಾಂಗದ ಜಾತಿ ಜನಾಂಗದವರು ಇದ್ದಾರೆ ಇಲ್ಲಿ. ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗೋದೇ ಒಂದು ಸವಾಲು. ಆದರೂ ನಾಲ್ಕು ವರ್ಷ ಉತ್ತಮವಾಗಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ ಅಂತ ನನಗೆ ಅನಿಸುತ್ತೆ. ಆದರೂ ನೀವು ನನ್ನ ಇನ್ನೂ ಸ್ವಲ್ಪ ದಿನ ಕರ್ತವ್ಯ ನಿರ್ವಹಿಸಿದರೆ ಚೆನ್ನಾಗಿರ್ತಿತ್ತು. ತಮ್ಮೆಲ್ಲರ ಸಹಕಾರ ಭಾಳ ಚೆನ್ನಾಗಿ ನನಗೆ ಕೊಟ್ಟಿದ್ದೀರಿ. ಅದರಲ್ಲೂ ಈ ಗ್ರಾಮ ಸಹಾಯಕರು ಪಾಪ ನೀವೆಲ್ಲ ಇಷ್ಟೊಂದು ಅಭಿಮಾನ ಇಟ್ಕೊಂಡು ಪ್ರೀತಿಯಿಂದ ಕರೆದು ನನಗೆ ಬೀಳ್ಕೊಡುಗೆ ಮಾಡ್ತಿದ್ದೀರಿ. ಭಾಳ ನನಗೆ ಇದೊಂದು ಮನಸ್ಸು ಭಾಳ ತುಂಬಿ ಬಂದಿದೆ.
ಈ ಕಾರ್ಯಕ್ರಮದಲ್ಲಿ ಸಿಬ್ಬಂದಿಗಳಾದ ಗಣೇಶ್, ಜಯರಾಜು, ಭಾಗ್ಯರಾಜು, ಪ್ರಶಾಂತ್, ಪತ್ರಕರ್ತರಾದ ರಮೇಶ್ ಮತ್ತು ಗ್ರಾಮ ಅಧಿಕಾರಿಗಳಾದಂತಹ ಕರಿಬಸಪ್ಪ, ಮಹದೇವ್ ಮತ್ತು ಇತರರು ಕೂಡ ಹಾಜರಿದ್ದರು. Bureau report Ramesh, Kannada Janashree news, Hunsur.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.